ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ನಮ್ಮ ವಿಡಿಯೋದಲ್ಲಿ ಒಂದು ಆಸಕ್ತಿಕರವಾದ, ಅಂದರೆ ವೃಶ್ಚಿಕ ರಾಶಿಯಲ್ಲಿ ಜನಿಸಿರುವಂತಹ ವ್ಯಕ್ತಿಗಳ ಸ್ವಭಾವ, ಗುಣ ಸ್ವಭಾವ, ಅವರ ನೇಚರ್ ಯಾವ ರೀತಿ ಇರುತ್ತೆ, ಅವ್ರ ಸ್ವಭಾವ ಯಾವ ರೀತಿ ಇರುತ್ತೆ, ಯಾವ ವಿಷಯಗಳಲ್ಲಿ ಅನುಕೂಲವಾಗಿರುತ್ತೆ ಇತ್ಯಾದಿ ಅವರ ಜೀವನ ಪುಟಗಳನ್ನು ಮತ್ತೊಮ್ಮೆ ರೆಫರ್ ಮಾಡುವಂತಹ ಅಥವಾ ನಿಮ್ಮ ತಿಳಿದಿರುವಂತಹ ವ್ಯಕ್ತಿಗಳ ಗುಣ ಸ್ವಭಾವವನ್ನು ತಿಳಿದುಕೊಳ್ಳಲು ಒಂದು ಪುಟ್ಟ ಪ್ರಯತ್ನ. ಅಂದರೆ ವೃಶ್ಚಿಕ ರಾಶಿಯವರ ಜೀವನ ವಿಧಾನವನ್ನು ನಾವು ಈ ವಿಡಿಯೋ ಮುಖಾಂತರ ತಿಳಿಸೋದಕ್ಕೆ ಅವರ ಲಕ್ಷಣಗಳು, ಗುಣಲಕ್ಷಣಗಳೇನು, ಯಾವ ರೀತಿ ಇರುತ್ತೆ ಅನ್ನುವಂತಹ ಕೆಲವೊಂದು ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ನಿಮ್ಮೊಂದು ಹಂಚಿಕೊಳ್ಳೋದಕ್ಕೆ ಬಂದಿದ್ದೇವೆ. ಮುಖ್ಯವಾಗಿ ವೃಶ್ಚಿಕ ರಾಶಿ, ರಾಶ್ಯಾಧಿಪತಿ ಕುಜ ಮಂಗಳ ಅಂಗಾರಕ ರಾಶ್ಯಾಧಿಪತಿಯಾಗಿರುವಂತಹ ವೃಶ್ಚಿಕ ರಾಶಿ ಜಾತಕರು, ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರುವಂತಹ ಜಾತಕರು ವಿಶಾಖ ನಕ್ಷತ್ರದ ನಾಲ್ಕನೇ ಪಾದ, ಅನುರಾಧ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕನೇ ಪಾದಗಳಲ್ಲಿ, ಅದೇ ರೀತಿ ಜ್ಯೇಷ್ಠ ನಕ್ಷತ್ರದ ಮೊದಲು ಒಂದು ಎರಡು ಮೂರು ನಾಲ್ಕನೇ ಪಾದಗಳಲ್ಲಿ ಜನಿಸಿದವರು ವೃಶ್ಚಿಕ ಅಥವಾ ವೃಶ್ಚಿಕ ರಾಶಿಯಲ್ಲಿ ಜನಿಸಿರುವಂತಹ ವ್ಯಕ್ತಿಗಳು ಅಂತೂ ನಾವು ಈ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹೇಳ್ತಾ ಇರ್ತೇವೆ.
ಹಣಕಾಸಿನ ಸಮಸ್ಯೆಯಿಂದ ಹೊರಗಡೆ ಬರಲು, ಸಾಲದ ಸಮಸ್ಯೆಗಳನ್ನು ಬಗೆಹರಿಸಲು ನಿಮಗೆ ಅದ್ಭುತವಾಗಿರುವಂತಹ ಶ್ರೀ ಮಹಾಲಕ್ಷ್ಮಿ ಆಕರ್ಷಣ ಸಂಗ್ರಹ ಕಿಟ್ನ ರೂಪದಲ್ಲಿ ನಿಮಗೆ ನಾವು ನೀಡ್ತಾ ಇದ್ದೇವೆ. ಈ ಕಿಟ್ಟನ್ನು ನೀವು ನಿಮ್ಮ ಮನೆಯಲ್ಲಿ, ನಿಮ್ಮ ಅಂದರೆ ಅಂಗಡಿ ಮುಂಗಟ್ಟುಗಳಲ್ಲಿ, ನಿಮ್ಮ ಗೃಹದಲ್ಲಿ ಪ್ರತಿನಿತ್ಯ ಮಹಾಲಕ್ಷ್ಮಿ ಆಕರ್ಷಣೆಯಾಗುತ್ತೆ, ನಿಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ. ಯಾಕಂದರೆ ಈ ಸಂಗ್ರಹದಲ್ಲಿ ನವ ವಿಧವಾಗಿರುವಂತಹ ವಸ್ತು, ಅಪರೂಪವಾಗಿರುವಂತಹ ವಸ್ತುಗಳನ್ನು ಅದ್ಭುತವಾಗಿ ಮಂತ್ರೋಪಾಸನ ಮುಖಾಂತರ ಒಂದು ಕಾರ್ಯಸಿದ್ಧಿಯಾಗಲು ಈ ಸಂಗ್ರಹ ಮುಖಾಂತರ ನಿಮಗೆ ಅನುಕೂಲವಾಗಿರುತ್ತೆ. ವಿಶ್ವಾಸವಿರಲಿ. ತುಂಬ ಜನ ಆರ್ಡರ್ ಮಾಡ್ತಾ ಇದ್ದೀರಾ, ಅದಕ್ಕಾಗಿ ಧನ್ಯವಾದಗಳನ್ನು ತಿಳಿಸು ತಿಳಿಸ್ತಾ ಇದ್ದೇನೆ. ನಿಮಗೆ ಆಸಕ್ತಿ ಇರುವಂತಹ ಸಂದರ್ಭಗಳಲ್ಲಿ ಈ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇದೆ, ಆ ಪರ್ಟಿಕ್ಯುಲರ್ ಕಾಂಟ್ಯಾಕ್ಟ್ ನಂಬರಲ್ಲಿ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಆರ್ಡರನ್ನು ಇವತ್ತೇ ಬುಕ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ,
ರಾಶಿಯಲ್ಲಿ ಹುಟ್ಟಿರುವಂತಹ ಜಾತಕರು ಮಾನಸಿಕವಾಗಿ ತುಂಬ ಸದೃಢರಾಗಿರುತ್ತಾರೆ, ಸ್ಥಿರವಾದ ಯೋಚನೆಗಳನ್ನು ಇಟ್ಕೊಂಡಿರುವಂತಹ ವ್ಯಕ್ತಿಗಳಾಗಿರುತ್ತಾರೆ. ಈ ಯಾವುದಾದ್ರೂ ಒಂದು ಡೆಸಿಷನ್ ತಗೊಳ್ಳುವಂತಹ, ನಿರ್ಧಾರ ತಗೊಳ್ಳುವಂತಹ ವಿಷಯಗಳಲ್ಲಾಗಿರ್ಬೋದು, ಯೋಚನೆ ಮಾಡುವಂತಹ ರೀತಿಯಲ್ಲಾಗಿರ್ಬೋದು, ಮಾತನಾಡುವಂತಹ ಸಂದರ್ಭಗಳಾಗಿರ್ಬೋದು, ತುಂಬ ಕಾನ್ಫಿಡೆಂಟ್ ಅನ್ನೋದು ಇವರ ಮೇಯ್ನ್ ನೇಚರ್ ಆಗಿರುತ್ತೆ. ಲೈಕ್ ಮಧ್ಯದಲ್ಲಿ ಏನಾದರೂ ತಪ್ಪುಗಳು ಮಾಡುವುದಾದರೆ ತಪ್ಪುಗಳನ್ನು ಸಹಿತ ಇವರು ಕಾನ್ಫಿಡೆಂಟ್ ಹೇಗೆ ಹೇಳುವಂತಹ ಒಂದು ಗುಣ. ಅಂದರೆ ಮಾನಸಿಕವಾಗಿ ತುಂಬ ಸ್ಟಬಲ್ ಆಗಿರ್ತಾರೆ. ಯಾವುದೇ ವಿಷಯಕ್ಕೆ ಭಯ ಬೀಳುವುದು, ಇನ್ಫೀರಿಯಾರಿಟಿ ಆಗಿರ್ಬೋದು ಅಥವಾ ಸೆಲ್ಫ್ ಕಾನ್ಫಿಡೆನ್ಸ್ ಕಳ್ಕೊಳ್ಳೋದು, ಈ ರೀತಿ ಪ್ರಾಬ್ಲಮ್ಸ್ ಅನ್ನೋದು ನಾವು ವೃಶ್ಚಿಕ ರಾಶಿಯವರಲ್ಲಿ ಕಾಣುವುದಿಲ್ಲ. ಮುಖ್ಯವಾಗಿ ಇವರಲ್ಲಿ ಇರುವಂತಹ ಗುಣ ಏನು ಅಂದರೆ, ಇವರು ಮಾಡಿರುವಂತಹ ತಪ್ಪುಗಳು ಅಥವಾ ಇವರು ಈಗ ಬಾಲ್ಯದಿಂದ ನೋಡುವುದಾದರೆ ಈಗ ಆಟ ಆಡ್ತಾ ಇರ್ತಾರೆ. ಸಣ್ಣ ಮಕ್ಕಳು ಅಂದರೆ ಬಾಲ್ಯದಲ್ಲಿ ಹುಡುಗರು ಆಟ ಆಡ್ತಾ ಇರ್ತಾರೆ. ಇವರು ಇನ್ ಕೇಸ್ ಆಟದಲ್ಲಿ ಸೋತು ಹೋದ್ರೂ ಆ ಸೋಲನ್ನು ಒಪ್ಕೊಳ್ಳೋದಿಲ್ಲ. ಅದಕ್ಕೆ ತಕ್ಕಂತೆ ಡಿಫೆಂಡಿಂಗ್ ಡಿಫೆಂಡ್ ಮಾಡ್ಕೊಳ್ಳುವಂಥ ಕೆಲವೊಂದು ವಿಷಯಗಳನ್ನು ಆರ್ಗ್ಯೂ ಮಾಡ್ತಾನೇ ಇರ್ತಾರೆ ಮಾಡ್ತಾನೆ ಇರ್ತಾರೆ ಮಾಡ್ತಾನೆ ಅಂದರೆ ಸೋಲನ್ನು ಆಗಲಿ ಅಥವಾ ತಪ್ಪುಗಳನ್ನು ಆಗಲಿ ಒಪ್ಕೊಳ್ಳೋದೇ ಇಲ್ಲ. ಡಿಫೆಂಡಿಂಗ್ ನೇಚರ್ ಜಾಸ್ತಿ ಇರುತ್ತೆ. ಯಾವುದೇ ವಿಷಯಗಳಲ್ಲಿ ತುಂಬ ಸ್ಪೋರ್ಟಿವ್ ಆಗಿ ತಗೊಳ್ಳುವಂತಹ ನೇಚರ್ ಇರೋದಿಲ್ಲ. ಪ್ರತಿಯೊಂದ್ರ ಒಂದರಲ್ಲೂ ತಾವೇ ಗೆಲ್ಲಬೇಕು, ತಮ್ಮದೇ ಗೆಲುವಿನ ಸ್ಥಾನ ಆಗಿರಬೇಕು ಅನ್ನುವಂತಹ ಕೆಲವೊಂದು ಲಕ್ಷಣಗಳನ್ನು ಇಟ್ಕೊಂಡಿರ್ತಾರೆ. ಆದ್ದರಿಂದ ಸ್ಪೋರ್ಟಿವ್ ನೇಚರ್, ಓಕೆ ತಪ್ಪು ಮಾಡಿದ್ದೀವಿ ಒಪ್ಕೊಂಡಿದ್ದೀವಿ ಅಥವಾ ಸೋತಿದ್ದೀವಿ ಒಪ್ಕೊಂಡಿದ್ದೀವಿ, ನೋ ವೇ, ಅವರ ಆರ್ಗ್ಯುಮೆಂಟ್ ಜಾಸ್ತಿ ಮಾಡ್ತಾ ಇರ್ತಾರೆ. ಮುಖ್ಯವಾಗಿ ಇವರ ಜೀವನದಲ್ಲಿ ರಹಸ್ಯಗಳನ್ನು ತುಂಬ ಜನ ಕಾಪಾಡ್ಕೊಳ್ತಾ ಇರ್ತಾರೆ. ಮುಖ್ಯವಾಗಿ ಕೆಲವೊಂದು ಸೀಕ್ರೆಟ್ಸ್ನ ಯಾರಿಗೂ ಹೇಳಬಾರ್ದು ಅಂತ ಅಂದ್ಕೊಂಡಿರ್ತಾರೆ. ಕೆಲವೊಂದು ಸಂದರ್ಭಗಳಲ್ಲಿ ರಹಸ್ಯಗಳಲ್ಲಿ ಇವರಲ್ಲಿ ಉಳಿಯೋದಿಲ್ಲ. ಅದನ್ನು ರಹಸ್ಯ ಅಂತಾರೆ ಅನ್ನೋದಕ್ಕಿಲ್ಲ, ಯಾಕಂದರೆ ಆ ರಹಸ್ಯನ ಎಲ್ಲರ ಹತ್ರನೂ ರಹಸ್ಯ ಅಂತಾನೆ ಹೇಳ್ಕೊಂಡು ಬರ್ತಾ ಇರ್ತಾರೆ. ಆ ರೀತಿ ಸೀಕ್ರೆಟ್ಸ್ ಅನ್ನೋದು ಕೆಲವೊಂದು ಬ ಕೆಲವೊಂದು ಜನರಲ್ಲಿ ಇರೋಲ್ಲ, ಬಟ್ ಕೆಲವೊಂದು ಜನರಲ್ಲಿ ತಮ್ಮ ವೈಯಕ್ತಿಕ ಜೀವನದಲ್ಲಿ ಆಗುವಂತಹ ರಹಸ್ಯಗಳನ್ನು ತುಂಬ ಗುಟ್ಟಾಗಿಟ್ಕೊಂಡಿರ್ತಾರೆ. ಬೇರೆಯವರ ರಹಸ್ಯಗಳನ್ನು ಇದು ರಹಸ್ಯ ಯಾರಿಗೆ ಹೇಳಬೇಡ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಹೇಳ್ಕೊಂಡು ಬರ್ತಾ ಇರ್ತಾರೆ. ಇದೊಂದು ರೀತಿ ನೇಚರ್ ಈ ವೃಶ್ಚಿಕ ರಾಶಿಯವರದೇ ಇರುತ್ತೆ. ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪ ಅಂದರೆ, ಇವ್ರು ಯಾರನ್ನೂ ಸುಖಾಸುಮ್ಮನವಾಗಿ ನಂಬೋಕೆ ನಂಬೋದಿಲ್ಲ. ಫಸ್ಟ್ ಆಫ್ ಆಲ್ ವಿಶ್ವಾಸ ಯಾವ ವಿಶ್ ವಿಷಯವನ್ನಾಗಿರ್ಬೋದು, ವ್ಯಕ್ತಿಯನ್ನಾಗಿರ್ಬೋದು, ಅಷ್ಟು ಸರಳವಾಗಿ ಇವರನ್ನು ನಂಬುವುದಿಲ್ಲ. ಆದರೆ ಬೇರೆಯವರು ಎಲ್ಲರನ್ನೂ ನಂಬಿದ್ದೇನೆ, ಎಲ್ಲರ ಜೊತೆ ನಂಬ್ಕೊಂಡಿದ್ದೇನೆ ಅನ್ನುವಂತಹ ರೀತಿಯಲ್ಲಿ ಇವರು ನ ಯಾಕೆ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾ ಇರ್ತಾರೆ. ಅಂದರೆ ನಟ್ ಅಂದರೆ ನಂಬಿರೋರ ಥರ ಅಥವಾ ವಿಶ್ವಾಸ ಇರೋ ಇದ್ದಿರೋರ ಥರ ತುಂಬ ಚೆನ್ನಾಗಿ ನಟನೆ ಅಲ್ಲ ಜೀವಿಸ್ತಾ ಇರ್ತಾರೆ. But actually to be frank, ಅವರ ಮನಸ್ಸಿನಲ್ಲಿ ಆ ವಿಷಯಗಳನ್ನು, ಆ ವ್ಯಕ್ತಿಗಳನ್ನು ನಂಬಿರೋದಕ್ಕೆ ಜಾಸ್ತಿ ಅವರು ಸುಮುಖತೆ ತೋರಿಸಲ್ಲ. ಇನ್ನು ತುಂಬ ಅವರ ಬಗ್ಗೆ ಅವರಿಗೆ ತುಂಬ ಕಾಳಜಿ ಇರುತ್ತೆ. ಅವರಲ್ಲಿರುವಂತಹ ಕೊಲ್ ಕೆಲವೊಂದು ಯುನೀಕ್ ಆಗಿರುವಂತಹ ವಿಷಯಗಳು ಸಾಧಾರಣವಾಗಿ ಸ್ವಾಭಾವಿಕವಾಗಿ ಇವರಲ್ಲಿ ಕೆಲವೊಂದು ವಿಭಿನ್ನವಾಗಿ ಯುನೀಕಾಗಿ ಥಿಂಕ್ ಮಾಡುವಂತಹ ಇಮ್ಯಾಜಿನೇಟರಿ ಅಥವಾ ಕ್ರಿಯೇಟಿವ್ ಸ್ಟೈಲ್ ಸ್ಕಿಲ್ಸ್ ತುಂಬ ಚೆನ್ನಾಗಿರುತ್ತೆ. ಬಟ್ ಅವರ ಬಗ್ಗೆ ಅವ್ರ ಸೆಲ್ಫ್ ಲವ್ ಅಂತ ಹೇಳ್ತಾರಲ್ವ, ಅವರ ಬಗ್ಗೆ ಅವರು ಹೆಮ್ಮೆ ಪಡ್ಕೊಳ್ತಾ ಇರ್ತಾರೆ. ಆದ್ದರಿಂದ ತುಂಬ ಹೆಮ್ಮೆ ಇರುತ್ತೆ ಅವ್ರ ಮೇಲೆ ಅವರಿಗೆ. ಯಾವುದಾದ್ರೂ ಶಬಾಷ್ ನಾನೇ ಒಳ್ಳೆ ಕೆಲಸ ಮಾಡೋದು ಅಥವಾ ಒಳ್ಳೆಯ ಐಡಿಯಾ, ಆ ರೀತಿ ಸೆಲ್ಫ್ ಲವ್, ಸೆಲ್ಫ್ ಪ್ರೈಡ್ ಅನ್ನೋದು ತುಂಬ ಜಾಸ್ತಿ ಇರುತ್ತೆ. ಆ ಅವರಲ್ಲಿರುವಂತಹ ವಿಷಯಗಳ ಬಗ್ಗೆ ಈ ರೀತಿ ಇದೆ, ಈ ರೀತಿ ನಾನು ಸಾಧನೆ ಮಾಡಿದೆ, ಈ ರೀತಿ ನಾ ವಿಷಯಗಳು ನನಗೆ ಗೊತ್ತಾಯಿತು ಅನ್ನುವಂತಹ ಕೆಲವೊಂದು ವಿಷಯಗಳನ್ನು ತಮ್ಮ ಬಗ್ಗೆ ಜಾಸ್ತಿ ಹೇಳ್ಕೊಳ್ಳೋದು, ಪಾಸಿಟಿವ್ ವಿಷಯಗಳನ್ನು ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ. ಈಗ ದೈಹಿಕವಾಗಿ ನೋಡುವುದಾದರೆ ತುಂಬ ಕಠಿಣ ಅಥವಾ ಗಾಂಭೀರ್ಯ ವದನದಿಂದ ನೋಡೋಕ್ಕೆ ಸೀರಿಯಸ್ ನೇಚರ್ ಅನ್ನೋ ರೀತಿ ಇರ್ತಾರೆ. ಆದರೆ ಮಾನಸಿಕವಾಗಿ ನಾವು ನೋಡುವುದಾದರೆ ಈ ವೃಶ್ಚಿಕ ರಾಶಿಯವರು ತುಂಬ ಭಾವೋದ್ವೇಗಕ್ಕೆ ಒಳಗಾಗುವಂತಹ, ತುಂಬ ಸೂಕ್ಷ್ಮ ಮನಸ್ಸು ಇರುವಂತಹ ವ್ಯಕ್ತಿಗಳು ಆಗಿರುತ್ತಾರೆ. ಹೊರಗಡೆ ನೋಡೋದಕ್ಕೆ ತುಂಬ ಧೈರ್ಯವಂತರು ಅಥವಾ ತುಂಬ ಯಾವುದೇ ಈ ಸೆಂಟಿಮೆಂಟ್ಸ್ ಅನ್ನೋದಿಲ್ಲ, ತುಂಬ ಕಠಿಣವಾಗಿ ಈ ರೀತಿ ಇರ್ತಾರೆ. ಬಟ್ ಒಳಗಡೆ ಒಂದು ಭಾವೋದ್ವೇಗ, ಒಂದು ಸೂಕ್ಷ್ಮವಾದ ಮನಸ್ಸು, ಬೆಣ್ಣೆಯಂತಹ ಮನಸ್ಸು ಅನ್ನೋದು ಇವರಿಗೆ ಇರುತ್ತೆ. ಇನ್ ಕೇಸ್ ಏನಂದರೆ ಕೆಲಸ ಮಾಡೋದಕ್ಕೆ ಪ ಫಾರ್ ಎಕ್ಸಾಂಪಲ್ ಯಾವುದೇ ಒಂದು ಕೆಲಸ ಕೊಡ್ತೀವಿ ಅಂತ ಹೇಳಿದರೆ ಅವ್ರ ಕೆಲಸದ ಬಗ್ಗೆ ಗೊತ್ತಿರಲ್ಲ, ಆ ಕೆಲಸ ಮಾಡುವಂತಹ ಸಾಮರ್ಥ್ಯ ಅವರಲ್ಲಿರಲ್ಲ, ಆ ಕೆಲಸ ಮಾಡೋದಕ್ಕೂ ಕೈಯಾಗಲ್ಲ. ಆದರೆ ಆ ಪರ್ಟಿಕ್ಯುಲರ್ ಕೆಲಸವನ್ನು ಕಲ್ತ್ಕೊಳ್ ಕಲ್ತ್ಕೊಂಡು ಅಂದರೆ ಶೀಘ್ರದಲ್ಲಿ ಕ್ವಿಕ್ ಲರ್ನಿಂಗ್ ಕ್ಯಾಪಬಿಲಿಟೀಸ್ ಜಾಸ್ತಿ ಇರುತ್ತೆ ಅವ್ರಿಗೆ. ಗೊತ್ತಿಲ್ಲದಿದ್ರೂ ಎಸ್ ನನಗೆ ಗೊತ್ತು ಅಂತ ಹೇಳಿಬಿಟ್ಟು ಆ ಕೆಲಸದಲ್ಲಿ ಇಳಿ ಇಳಿದು ಆ ಕೆಲಸಗಳನ್ನು ಕೈಗೊಂಡು ತುಂಬ ಸ್ಪೀಡಾಗಿ ಕಲ್ತ್ಕೊಂಡು ತುಂಬ ಅದ್ಭುತವಾಗಿ ವೇಗವಾಗಿ ಕೆಲಸಗಳನ್ನು ಪೂರ್ತಿ ಮಾಡುವಂತಹ ಒಂದು ಕ್ವಿಕ್ ಲರ್ನಿಂಗ್ ಆಗಿರ್ಬೋದು, ಅಡ್ಯಾಪ್ಟಬಿಲಿಟಿ ಆಗಿರ್ಬೋದು, ಫ್ಲೆಕ್ಸಿಬಿಲಿಟಿ ಆಗಿ ಅದ್ಭುತವಾಗಿ ನಾವು ವೃಶ್ಚಿಕ ರಾಶಿಯಲ್ಲಿ ಕಾಣಬಹುದು. ಇವರು ಯಾವುದೇ ರೀತಿ ವಾತಾವರಣ ಅದು ಅಲ್ಲಿ ಹೊಂದ್ಕೊಂಡು ಹೋಗ್ಬಿಡ್ತಾರೆ. ಲೈಕ್ ಕೆಲವೊಂದು ಜನ ಕೆಲವೊಂದು ವಾತಾವರಣಕ್ಕೆ, ಅಲ್ಲಿರುವಂತಹ ಎನ್ವಿರಾನ್ಮೆಂಟ್ಗೆ, ಅಲ್ಲಿರುವಂತಹ ವ್ಯಕ್ತಿಗಳ ಜೊತೆಗೆ ಹೊಂದ್ಕೊಂಡು ಹೋಗೋದು ಕಷ್ಟ. ಅಂದರೆ ಪರ್ಟಿಕ್ಯುಲರ್ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ, ಪರ್ಟಿಕ್ಯುಲರ್ ಪೀಪಲ್ ಮೈಂಡ್ಸೆಟ್ನ ಅರ್ಥ ಮಾಡ್ಕೊಂಡು ಅಂಥವ್ರ ಜೊತೆನೇ ಮಿಂಗಲ್ ಆಗ್ತಾ ಇರ್ತಾರೆ. ಬಟ್ ಇವ್ರ ರೀತಿಯಲ್ಲ, ಎಂತಹ ವಾತಾವರಣ ಆಗಿರಲಿ, ಎಂತಹ ವ್ಯಕ್ತಿಗಳ ಮಧ್ಯೆ ಆಗಿರಲಿ, ತುಂಬ ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಾ ಇರ್ತಾರೆ. ಆ ರೀತಿ ಕ್ಯಾಪಬಲ್ ಅಂದರೆ ಆ ಫ್ಲೆಕ್ಸಿಬಿಲಿಟಿ ಇರುತ್ತೆ. ಅಂದರೆ ಕೆಲವೊಂದು ವಿಷಯಗಳು ಇಲ್ದಿದ್ರೂ ಕಾಂಪ್ರಮೈಸ್ ಮಾಡ್ಕೊಳ್ಳುವಂಥ, ಕಾಂಪ್ರಮೈಸ್ ಆಗುವಂತಹ ಕೆಲವೊಂದು ವಿಷಯಗಳನ್ನು ಇವರೇ ಸ್ವತಃ ನಿಂತು ಅವರಿಗೆ ಸೌಕರ್ಯಕ್ಕೆ ತಕ್ಕಂಗೆ ಮಾಡಿಸ್ಕೊಳ್ಳುವಂತಹ ಸಾಮರ್ಥ್ಯವು ಇವರಲ್ಲಿರುತ್ತೆ. ಆದ್ದರಿಂದ ಎಂತಹ ವಾತಾವರಣದಲ್ಲಿ ಇವ್ರನ್ನ ಬಿಟ್ಟರು ಇವರು ಆ ವಾತಾವರಣಕ್ಕೆ ತಕ್ಕಂತೆ, ಆ ಸಂಸ್ಥೆಗೆ ತಕ್ಕಂತೆ, ಆ ವ್ಯಕ್ತಿಗಳಿಗೆ ತಕ್ಕಂತೆ ತಮ್ಮನ್ನು ತಾವು ಮೋಡಿಫಿಕೇಷನ್ ಮಾಡ್ಕೊಳ್ತಾರೆ. ಸೆಲ್ಫ್ ಮೋಡಿಫಿಕೇಷನ್ ಇದು ಸಾಮಾನ್ಯವಾಗಿ ನಾವು ಬೇರೆಯವರಲ್ಲಿ ಕಾಣುವುದಿಲ್ಲ ಇದನ್ನು. ಸೊ ಅದು ಬಹು ಬೇಗ ತಮ್ಮನ್ನು ತಾವು ಆ ರೀತಿ ಮಾಡಿಫೈ ಮಾಡಿಕೊಂಡು ಆ ಪರ್ಟಿಕ್ಯುಲರ್ ಅಡ್ಜಸ್ಟ್ ಆಗಿಬಿಡ್ತಾರೆ. ಆ ಆ ರೀತಿ.
ಇವರು ಜನರಿಗೆ ಕಾಣಿಸ್ಕೊಳ್ತಾ ಇರ್ತಾರೆ. ಇನ್ನು ಧೈರ್ಯ ಅನ್ನುವಂತಹ ವಿಷಯಕ್ಕೆ ಬಂದರೆ ತುಂಬ ಧೈರ್ಯವಂತರು. ಅಂದರೆ ತಗೊಳ್ಳುವಂತಹ ನಿರ್ಧಾರಗಳಲ್ಲಾಗಿರ್ಬೋದು, ಪ್ರಯಾಣ ಮಾಡುವಂತಹ ಸಂದರ್ಭಗಳಾಗಿರ್ಬೋದು, ಮಾತನಾಡುವಂತಹ ಸಂದರ್ಭ, ಸ್ಟೇಜ್ ಫಿಯರ್ ಅನ್ನೋದು ಉತ್ತಮವಾಗಿ ಮಾತನಾಡುವಂತಹ ಗುಣವನ್ನು ಇಟ್ಕೊಂಡಿರ್ತಾರೆ. ಇವರ ಮಾತಿಗೆ ಮೋಡಿ ಮಾಡುವಂತಹ ಒಂದು ಗುಣ ಇರುತ್ತೆ. ವಾಗ್ಮಿಗಳಾಗಿರ್ತಾರೆ ಮತ್ತು ವಾಚಕರಾಗಿರ್ತಾರೆ, ಈ ರೇಡಿಯೋ ಜಾಕಿಗಳಾಗಿ ವರ್ಕ್ ಮಾಡ್ತಾ ಇರ್ತಾರೆ. ಮುಖ್ಯವಾಗಿ ಈ ಮಾತೇ ಕೆಲವೊಂದು ಸಮಯ ಇವರನ್ನು ಕೆಲವೊಂದು ಸಪ ಸಂದರ್ಭಗಳಿಂದ ಹೊರೆ ಹಾ ಹೊರ ಹಾಕುವುದಕ್ಕೆ ಅಥವಾ ಗೆಲ್ಲಿಸುವುದಕ್ಕೆ ಇವರ ವಾಕ್, ಆ ಧೈರ್ಯದಿಂದ, ಆತ್ಮವಿಶ್ವಾಸ, ಪ್ರೆಸೆಂಟೇಷನ್ ಮಾಡುವಂತಹ ತೀರು, ಕಮ್ಯುನಿಕೇಷನ್ ಮಾಡುವಂತಹ ತೀರು ಅದ್ಭುತವಾದಂತಹ ಒಂದು ಅಸೆಟ್, ಇವರಲ್ಲಿರುವಂತಹ ಒಂದು ಆಸ್ತಿ, ಸ್ಥಿರಾಸ್ತಿ ಅಂತಾನೆ ನಾವು ವೃಶ್ಚಿಕ ರಾಶಿಯವರಿಗೆ ಹೇಳಬಹುದು. ಅದೇ ಜೊತೆಗೆ ಆತ್ಮವಿಶ್ವಾಸ, ಅವರ ಮೇಲೆ ಅವರಿಗಿರುವಂತಹ ಒಂದು ಕಾನ್ಫಿಡೆನ್ಸ್, ಸೆಲ್ಫ್ ಕಾನ್ಫಿಡೆನ್ಸ್ ಇರುತ್ತಲ್ವ, ಆ ಕಷ್ಟತರ ಸಾಧ್ಯ ಅಸಾಧ್ಯವಾಗಿರುವಂತಹ ಕೆಲಸಗಳನ್ನು ಸಹಿತ ಇವರ ಮುಖಾಂತರ ಮಾಡುವುದಕ್ಕೆ, ಅತಿ ಸುಲಭವಾಗಿ ಮಾಡುವುದಕ್ಕೆ ಇವರು ಅದ್ಭುತವಾಗಿ ತಮ್ಮನ್ನು ತಾವು ಮೋಲ್ಡ್ ಮಾಡಿಕೊಂಡು ಆ ಸೆಲ್ಫ್ ಕಾನ್ಫಿಡೆನ್ಸು, ಆ ಧೈರ್ಯ, ಆ ಕರೇಜ್ ಇವರಲ್ಲಿ ಜಾಸ್ತಿ ಇರೋದ್ರಿಂದ ಅಸಾಧ್ಯವನ್ನು ಸುಸಾಧ್ಯ ಮಾಡುವಂತಹ ಒಂದು ಚಾಣಾಕ್ಷತನ, ಒಂದು ಸ್ಟ್ರಾಟಜಿ ಅನ್ನೋದು ವೃಶ್ಚಿಕ ರಾಶಿಯಲ್ಲಿ ನಾವು ಕಾಣಬಹುದು. ಇನ್ನು ಮುಖ್ಯವಾಗಿ ಇವರು ಜ ಈ ಮನಿ ಸಂಪಾದನೆ ಮಾಡಬೇಕು, ಮನಿ ಗಳಿಸ್ಬೇಕು, ಮನಿ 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 ಈ ರೀತಿ ಹಣಕ್ಕೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡುವುದಿಲ್ಲ. ಯಾಕಂದರೆ ಇವರಿಗೆ ಇರುವಂತಹ ಸಾಮರ್ಥ್ಯ ಆಗಿರಲಿ, ಪ್ರತಿಭೆ ಆಗಿರಲಿ, ಇವರು ಪಡುವಂತಹ ಕಷ್ಟ ಆಗಿರಲಿ, ಇವರಿಗೆ ಹಣಕಾಸಿನ ಇವರಿಗೆ ಏನು ಬೇಕು, ಪರ್ಟಿಕ್ಯುಲರಾಗಿ ಏನು ಬೇಕು ಆ ಅಷ್ಟಕ್ಕೆ ಮಟ್ಟಕ್ಕೆ ಹಣ ಸದುಪಾಯ ಆದರೆ ಸಾಕು. ಜಾಸ್ತಿ ಹಣ ಬಂದರೆ ಅದ್ರ ಮತ್ತೆ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಿರ್ತಾರೆ. ಆ ರೀತಿ ಇವರಿಗೆ ಹಣದ ಬಗ್ಗೆ ಅಲ್ಲ, ಆ ಕೆಲಸದ ಬಗ್ಗೆ ಅತಿ ಜಾಸ್ತಿ ಪ್ರಾಮುಖ್ಯತೆ ಇರುತ್ತೆ. ಆ ಪ್ರಿಫರೆನ್ಸ್ ಕೊಡ್ತಾರೆ, ಇಂಪಾರ್ಟೆನ್ಸ್ ಕೊಡ್ತಾರೆ. ಇವರ ಮನಸ್ಥಿತಿ, ನಾವು ಮಾಡುವಂತಹ ಕೆಲಸ ನಾವು ಮಾಡಿದ್ರೆ ಆಟೋಮೆಟಿಕ್ಕಾಗಿ ಹಣ ಬರುತ್ತೆ ಅನ್ನುವಂತಹ ಒಂದು ವಿಶೇಷವಾಗಿರುವಂತಹ ಒಂದು ಗೊಪ್ ಒಂದು ಅದ್ಭುತವಾದಂತಹ ಒಂದು ವ್ಯಕ್ತಿತ್ವವನ್ನು ಹೊಂದಿರುತ್ತಾರೆ ವೃಶ್ಚಿಕ ರಾಶಿ ಜಾಸ್ತಿ ಈ ಮುಖ್ಯವಾಗಿ ವೃಶ್ಚಿಕ ರಾಶಿಯಲ್ಲಿ ಜನಿಸುವಂತಹ ವ್ಯಕ್ತಿಗಳು. ಈಗ ನಾ ಖರ್ಚು ಮಾಡುವಂತಹ ಸಂದರ್ಭಗಳಲ್ಲಿ ತುಂಬ ಸುಲಭವಾಗಿ ಸರಳವಾಗಿ ಖರ್ಚು ಮಾಡಿಬಿಡ್ತಾರೆ. ಎಷ್ಟೇ ಹೂಡಿಕೆ ಮಾಡ್ಕೋಬೇಕು, ಎಷ್ಟೇ ಉಳಿತಾಯ ಮಾಡ್ಕೋಬೇಕು ಅಂದ್ಕೊಂಡ್ರು ಯಾವುದೋ ಒಂದು ಅವಶ್ಯಕ ಅನಾವಶ್ಯಕ ಖರ್ಚುಗಳು ಬರ್ತಾ ಇರುತ್ತೆ ಇವರ ಜೀವನದಲ್ಲಿ. ಹಣ ಖರ್ಚು ನೀರಿನಂತೆ ಖರ್ಚು ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ ಇವರು ನಿಸ್ಸೀಮರು. ಇವರು ಒಂದೇ ರೀತಿ ಅಂದರೆ ಮಲ್ಟಿ ಟಾಸ್ಕಿಂಗ್ ಕೆಪಾಬಿಲಿಟಿ ಅನ್ನೋದಿರುತ್ತೆ ಈ ವೃಶ್ಚಿಕ ರಾಶಿಯವರಿಗೆ. ಇವರಿಗೆ ಒಂದೇ ಪರ್ಟಿಕ್ಯುಲರಾಗಿ ಕೆಲವೊಬ್ಬ ಕೆಲವೊಂದು ಜನರು ಒಂದೇ ಜಾಬ್ ಅಂದರೆ ಜಾಬ್ ಮುಖಾಂತರ ಮಾತ್ರ ಹಣ ಗಳಿಕೆ ಮಾಡ್ತಾ ಇರ್ತಾರೆ. ಕೆಲವೊಂದು ಕೃಷಿ ಕೃಷಿ ಇಂದ ಮಾತ್ರ ಹಣ ಗಳಿಕೆ ಮಾಡ್ತಾ ಇರ್ತಾರೆ. ಆದರೆ ವೃಶ್ಚಿಕ ರಾಶಿಯಲ್ಲಿ ನಾವು ಈ ಮಲ್ಟಿ ಟ್ಯಾಲೆಂಟ್ ಅಂದರೆ ಮಲ್ಟಿ ವೇಸ್ ಅನ್ನೋದು ಡಿಫ್ರೆಂಟ್ ಡಿಫ್ರೆಂಟ್ ಆಪ್ಷನ್ಸ್ಲಿಂದ ಇನ್ಕಮ್ ಅರ್ನಿಂಗ್ ಮಾಡ್ತಾ ಇರ್ತಾರೆ. ಇವರಲ್ಲಿರುವಂತಹ ಒಂದು ನಾಲೆಡ್ಜ್, ಇವರಲ್ಲಿರುವಂತಹ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ಸ್ ಆಫ್ ಉದ್ಯೋಗ ಮಾಡ್ತಿರ್ತಾರೆ. ಒಂದು ಕಡೆಗೆ ಆನ್ಲೈನ್ ಕೋಚಿಂಗ್ಸ್ ಕೊಡ್ತಾ ಇರ್ತಾರೆ, ಒಂದು ಕಡೆಗೆ ಮತ್ತೊಂದು ಇವರದೇ ಆದಂತಹ ವ್ಯವಹಾರಗಳಲ್ಲಿ ಮುಳುಗಿರ್ತಾರೆ, ಮತ್ತೊಂದು ರೀತಿಯಲ್ಲಿ ವ್ಯಾಪಾರ ವ್ಯವಹಾರಗಳನ್ನು ಮ್ಯಾನೇಜ್ ಮಾಡ್ತಿರ್ತಾರೆ. ಅಂದರೆ ಒಂದೇ ಪರ್ಟಿಕ್ಯುಲರ್ ಟೈಮಲ್ಲಿ ವಿವಿಧ ವೈ ವೈ ವೈವಿಧ್ಯವಾಗಿರುವಂತಹ ವಿಭಿನ್ನವಾಗಿರುವಂತಹ ವ್ಯವಹಾರಗಳನ್ನು ಯಶಸ್ವಿಯಾಗಿ ಪೂರ್ತಿ ಮಾಡುವಂತಹ ಒಂದು ಮಲ್ಟಿ ಟ್ಯಾಲೆಂಟೆಡ್ ಸ್ಕಿಲ್ ಅನ್ನೋದು ನಾವು ವೃಶ್ಚಿಕ ರಾಶಿಯವರಲ್ಲಿ ಈ ಆ ಜ್ಞಾನ ಅನ್ನೋದು ನಾವು ಕಾಣಬಹುದು. ಮುಖ್ಯವಾಗಿ ಇವರು ಬೇರೆಯವರು ಏನಾದರೂ ಒಂದು ಪ್ಲ್ಯಾನ್ ಕೊಟ್ಟರೆ, ಐಡಿಯಾ ಕೊಟ್ಟರೆ, ಸಜೆಷನ್ ಕೊಟ್ಟರೆ ನೋ ವೇ, ಆಕ್ಸೆಪ್ಟ್ ಮಾಡಲ್ಲ ಅವರು. They are not accepting other suggestions. ಇವರದ್ದೇ ಆದಂತಹ, ಈಗ ಇವರ ಮೇಲಧಿಕಾರಿಗಳು ಏನಾದರೂ ಹೇಳಿದ್ರು ಸುಮ್ಮನೆ ಹೇಳಿರೋ ಥರ ಆ್ಯಕ್ಟ್ ಮಾಡ್ತಾರೆ ಅಷ್ಟೇ. ಬಟ್ ಎಕ್ಸಿಕ್ಯೂಷನ್ಗೆ ಬಂದಾಗ ಇವರದೇ ಆಗಿರುವಂತಹ ಸ್ಟೈಲ್ ಇರುತ್ತೆ, ಇವರದೇ ಆಗಿರುವಂತಹ ಒಂದು ಎಕ್ಸಿಕ್ಯೂಷನ್ ಇರುತ್ತೆ. ಆ ರೀತಿ ಆ ಪರ್ಟಿಕ್ಯುಲರ್ ನಾನು ಈ ರೀತಿ ಹೇಳಿಲ್ವಲ್ಲ ಅಂತ ಹೇಳಿರುವಂತಹ ಸಂದರ್ಭಗಳಲ್ಲಿ, ಇಲ್ಲ ನಾನು ಈ ರೀತಿ ಟ್ರೈ ಮಾಡಿದ್ರೆ ಇದು ತುಂಬ ಚೆನ್ನಾಗಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಬೇರೆಯವರು ಏನಾದರೂ ಸಲಹೆಗಳು, ಪ್ಲ್ಯಾನ್ಸು ಏನಾದರೂ ಕೊಡೋದು ಇವರಿಗೆ ಇಷ್ಟ ಇರಲ್ಲ. ಆ ರೀತಿ ಇವರು ಅವ ಬೇರೆಯವ್ರ ಕಡೆಯಿಂದ ಎಕ್ಸ್ಪೆಕ್ಟನ್ನು ಮಾಡಲ್ಲ. ಇನ್ನು ಬೇರೆಯವರಿಗೆ ಏನಾದರೂ ಹೆಲ್ಪ್ ಮಾಡಬೇಕು ಅಥವಾ ಬೇರೆಯವ್ರಿಗೆ ಏನಾದರೂ ಒಂದು ಗುರಿ ಬಗ್ಗೆ ಸಲಹೆಗಳು ಕೊಡೋಕ್ಕೆ ಮುಂದೆ ಇರ್ತಾರೆ, ಹೆಲ್ಪ್ ಮಾಡೋದಕ್ಕೆ ಮುಂದೆ ಇರ್ತಾರೆ. ಅದು ಅಂದರೆ ಪ್ರಾಮಾಣಿಕವಾಗಿ ಬೇರೆಯವರನ್ನು ಬೆಳೆಸೋದ್ರಲ್ಲಿ, ಅಂದರೆ ಇವರನ್ನೇ ನಂಬ್ಕೊಂಡು ಇವರ ಕೆಳಗಡೆ ಇರುವಂತಹ ಸಿಬ್ಬಂದಿನಾಗಿರ್ಬೋದು, ಇವರ ಕೆಳಗಡೆ ವರ್ಕ್ ಮಾಡ್ತಾ ಇರುವಂತಹ ವ್ಯಕ್ತಿಗಳನ್ನಾಗಿರ್ಬೋದು, ಇವರು ಟೀಮ್ಮೇಟ್ಸ್ನಾಗಿರ್ಬೋದು, ಇವರಲ್ಲಿರುವಂತಹ ಒಂದು ನಾಲೆಡ್ಜ್ ಏನಿದೆಯೋ ಅದನ್ನು ಅವರೊಂದಿಗೆ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ನಿಸ್ವಾರ್ಥವಾಗಿ ಹಂಚಿಕೊಂಡು ಕೆಲವರಿಗೆ ಮಾರ್ಗದರ್ಶನಕ್ಕಾಗ್ತಾರೆ, ಕೆಲವರಿಗೆ ಸ್ಫೂರ್ತಿದಾಯಕವಾಗ್ತಾರೆ, ಕೆಲವರಿಗೆ ಜೀವನದಲ್ಲಿ ಇವರಿಗೆ ಹೇಳಿರುವಂತಹ ಕೆಲವೊಂದು ಸಂಗತಿಗಳಿಂದ ಅತ್ಯುತ್ತಮ ಸ್ಥಾನಕ್ಕೆ ಬೆಳೆದಿರುವಂತಹ ವ್ಯಕ್ತಿಗಳು ಆಗಿರ್ತಾರೆ. ಬಟ್ ಇವರು ಮಾತ್ರ ಅಲ್ಲೇ ಇರ್ತಾರೆ. ಅಂತಹ ಅದ್ಭುತವಾಗಿರುವಂತಹ ಮಾರ್ಗದರ್ಶನ ನೀಡುವುದರಲ್ಲಿ ವೃಶ್ಚಿಕ ರಾಶಿಯವರಿಗೆ ಅದ್ಭುತವಾದಂತಹ ಒಂದು ಟ್ಯಾಲೆಂಟ್ ಅನ್ನೋದು ಇರುತ್ತೆ. ಮುಖ್ಯವಾಗಿ ಬೇರೆಯವರು ಏನಾದರೂ ಗೈಡೆನ್ಸ್ ಕೊಡೋಣ ಅಥವಾ ಬೇರೆಯವರು ಏನಾದರೂ ಇವ್ರಿಗೆ ಏನಾದರೂ ಸಜೆಷನ್ಸ್ ಕೊಡೋಣ ಅಂದರೆ ನಾವು ಇವರು ಒಪ್ಕೊಳ್ಳೋಲ್ಲ, ಬೇರೆಯವರ ಮಾರ್ಗದರ್ಶನ ಪಡಲ್ಲ. ಇವರು ಬೇರೆಯವ್ರಿಗೆ ಇನ್ಫಾರ್ಮೇಷನ್ಸ್ ಅಥವಾ ಪ್ಲಾನಿಂಗ್ಸು ಸಜೆಷನ್ಸು ಕೊಡ್ತಾ ಇರ್ತಾರೆ. ಈಗ ಸುಲಭವಾಗಿ ಇವರು ಅದೇ ಸೋಲನ್ನು ಒಪ್ಕೊಳ್ಳೋದಿಲ್ಲ. ಅದೇ ರೀತಿ ಒಂದು ರೀತಿ ಒಂದು ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಇವರನ್ನು ನಗಿಸೋದು ತುಂಬ ಕಷ್ಟ. ಅಂದರೆ ಹ್ಯೂಮರಸ್ ಸ್ಕಿಲ್ಸ್ ಅನ್ನೋದು ತುಂಬ ಇರುತ್ತೆ. ಅಂದರೆ ತಮಾಷೆ ಕೆಲವೊಂದು ವಿಷಯಗಳಲ್ಲಾಗಿರ್ಬೋದು, ಈ ನಗು, ಮುಖದ ಮೇಲೆ ನಗು ಅನ್ನೋದು ತುಂಬ ಕಮ್ಮಿ. ಇವರಲ್ಲಿ ಇರುವಂತಹ ಒಂದು ಫ್ರಸ್ಟ್ರೇಷನ್ ಆಗಿರ್ಬೋದು ಅಥವಾ ಇವರಲ್ಲಿರುವಂತಹ ಒಂದು ಎನರ್ಜಿ ಆಗಿರ್ಬೋದು, ಕಾನ್ಫಿಡೆನ್ಸ್ ಆಗಿರ್ಬೋದು, ಹ್ಯಾಪಿನೆಸ್ ಆಗಿರ್ಬೋದು, ಮುಖದಲ್ಲೇ ಕಾಣಿಸ್ಕೊಳ್ತಾ ಇರ್ತಾರೆ. ಯಾವುದಕ್ಕೂ ಓವರ್ ಆಗಿ ರಿಯಾಕ್ಟ್ ಆಗಲ್ಲ. ಸೊ ಓವರ್ ರಿಯಾಕ್ಟ್ ರಿಯಾಕ್ಷನ್ ಅನ್ನೋದು ಇವರಲ್ಲಿ ನಾವು ನೋಡುವುದಕ್ಕೆ ಆಗುವುದಿಲ್ಲ.
ಮತ್ತು ಬೇರೆಯವ್ರ ಮುಂದೆ ಇವರಿಗೆ ಅಂದರೆ ಯಾರಾದರೂ ಒಂದು ಜೋಕ್ ಕೇಳಿದ್ರೆ ಎಲ್ಲರೂ ನಗ್ತಾ ಇರ್ತಾರೆ. ಬಟ್ ಇವರು ಆ ರೀತಿಯಲ್ಲ, ಅದ ಜೋಕ ಅನ್ನೋ ರೀತಿಯಲ್ಲಿ ಬೇರೆಯವ್ರಿಗೆ ಅಂದರೆ ಒಳಗಡೆ ಅವರಿಗೆ ಆನಂದವಾಗ್ತಿದ್ರು ಬೇರೆಯವ್ರ ಥರ ನಾನು ಯಾಕಿರಬೇಕು, ನನ್ನದೇ ಒಂದು different style style of attitude ಅನ್ನೋ ರೀತಿಯಲ್ಲಿ ಇವರು ತಮ್ಮ ಸ್ವಭಾವವನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇರ್ತಾರೆ. ಇನ್ನು ಬೇರೆಯವರು ಏನಾದರೂ ಸಾಧನೆ ಮಾಡಿದ್ದಾರೆ ಅಥವಾ ಬೇರೆಯವರು ಏನಾದರೂ ಇವರಿಗೆ ಹೊಗಳಿದರೆ ಅದ್ರ ಬಗ್ಗೆ ಹೆಮ್ಮೆ ಪಡೆಯೋದಿಲ್ಲ. ಯಾಕಂದರೆ ಯಾರಾದರೂ ಮಾತುಗಳಿಂದ ಇವ್ರನ್ನ ಏಮಾರಿಸಿ ಮಾತುಗಳಿಂದ ಏನಾದರೂ ಮೋಸ ಮಾಡೋದಕ್ಕೆ ಚಾನ್ಸೇ ಇಲ್ಲ. ಯಾಕಂದರೆ ಈ ಹೆಮ್ಮೆ ಪಡೆಯುವಂತಹ ವಿಷಯಗಳು ಇವ್ರಿಗೆ ಆಲ್ರೆಡಿ ಗೊತ್ತಿರುತ್ತೆ. ಸೆಲ್ಫ್ ಹೌದು ನನ್ನಲ್ಲಿ ಆ ರೀತಿ ಇದೆ ಅನ್ನುವಂತಹ ಒಂದು ಬಲವಾಗಿ ಫಿಕ್ಸ್ ಆಗಿರ್ತಾರೆ. ಬೇರೆಯವರು ಏನಾದರೂ ಇವರಿಗೆ ಈ ಹೊಗಳಿಕೆ ಅಥವಾ ಇವರಿಗೆ ಅಪ್ರಿಷಿಯೇಷನ್ ಮಾಡೋದ್ರಲ್ಲಿ ಅಷ್ಟೊಂದು ಖುಷಿಯನ್ನು ಕೊಡಲ್ಲ ಇವರಿಗೆ. ನಾರ್ಮಲಾಗಿ ಪ್ರಾಕ್ಟಿಕಲ್ಲಾಗಿ ಇರ್ತಾರೆ. ಅಂತಹ ವಿಷಯಗಳಿಗೂ ಕೂಡ ಇವರು ಬಗ್ಗೋಲ್ಲ ಜಗ್ಗೋಲ್ಲ. ಇನ್ನು ಇವರ ಮನಸ್ಸಿನಲ್ಲಿ ಎಲ್ಲವನ್ನೂ ಕ ನೆನ್ಪಿಟ್ಕೊಂಡಿರ್ತಾರೆ, ಪ್ರತಿಯೊಂದನ್ನು ನೆನ್ಪಿಟ್ಕೊಂಡಿರ್ತಾರೆ. ಆದರೆ ಕರೆಕ್ಟಾಗಿರುವಂತಹ ಟೈಮ್ಗೆಗೋಸ್ಕರ, ಈಗ ಚೇಳು ನೋಡಿದರೆ ವೃಶ್ಚಿಕ ರಾಶಿಯ ಚಿಹ್ನೆಯ ಚೇಳು. ಸೊ ಇದೇನು ಮಾಡುತ್ತೆ, ಆ ಟೈಮ್ ಬರೋವರೆಗೂ ವೆಯ್ಟ್ ಮಾಡುತ್ತೆ. ಕರೆಕ್ಟಾಗಿ ಟೈಮ್ ಬಂದಾಗ, ಅವಕಾಶ ಬಂದಾಗ ಯಾವ ರೀತಿ ಅದು ಚುಚ್ಚುತ್ತೋ ಅದೇ ರೀತಿ ಈ ವ್ಯಕ್ತಿಗಳು ಸಹ ಇವರನ್ನು ವಿಮರ್ಶನೆ ಮಾಡಿರೋರಾಗಿರ್ಬೋದು, ಹರ್ಟ್ ಮಾಡಿರೋರಾಗಿರ್ಬೋದು, ಅಥವಾ ಕೆಲವೊಂದು ವಿಷಯಗಳಲ್ಲಿ ಇವರಿಗೆ ನೋವನ್ನು ಉಂಟು ಮಾಡಿರೋರು ಇಮ್ಯಾ ಇಮಿಡಿಯೇಟಾಗಿ ರಿಯಾಕ್ಷನ್ ತೋರ್ಸೋಕೆ ಹೋಗಲ್ಲ. ಕರೆಕ್ಟಾಗಿರುವಂತಹ ಟೈಮ್ಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತಾರೆ. ಆ ಪರ್ಟಿಕ್ಯುಲರ್ ಟೈಮಲ್ಲಿ ಆ ಪರ್ಟಿಕ್ಯುಲರ್ ವ್ಯಕ್ತಿಯ ಮೇಲೆ ರಿವೆಂಜನ್ನು ತೀರಿಸಿಕೊಳ್ಳಲು ಹಿಂದೆ ಮುಂದೆ ನೋಡಲ್ಲ. ಅದು ಮಾತುಗಳ ಮುಂದೆ ಆಗಿರ್ಬೋದು ಅಥವಾ ಇವರು ಮಾಡುವಂತಹ ಕೆಲವೊಂದು ಕೆಲಸಗಳ ಮುಖಾಂತರ ಆಗಿರ್ಬೋದು, ಈ ಚಾಣಾಕ್ಷರದ ಸ್ಟ್ರಾಟಜಿ ಮುಖಾಂತರ ಆಗಿರ್ಬೋದು. ಇವರು ಪರ್ಟಿಕ್ಯುಲರಾಗಿ ಆ ವ್ಯಕ್ತಿಯ ಮೇಲೆ ಡೈರೆಕ್ಟಾಗೋ ಇಂಡೈರೆಕ್ಟಾಗೋ ಇವರು ಆ ವ್ಯಕ್ತಿಯ ಮೇಲೆ ಆ ಸೇಡನ್ನು ತೀರಿಸಿಕೊಳ್ಳೋದಕ್ಕೆ ಹಿಂದೆ ಮುಂದೆ ನೋಡಲ್ಲ. ಅವಕಾಶ ಸಿಕ್ಕಾಗ, ಅಂದರೆ ಅವಕಾಶಗಳಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ ಇರ್ತಾರೆ. ಅವಕಾಶ ಬಂದರೆ, ಟೈಮ್ ಬಂದರೆ ಅವ್ರೇನು ಅಂತ ತೋರಿಸ್ತೆ ತೋರಿಸ್ಬೇಕು, ಅಥವಾ ಟೈಮ್ ಬಂದಾಗ ಅವ್ರ ನಿಜ ಸ್ವಭಾವ, ನಿಜ ಗುಣವು ಎನ್ ಎಂತಹದ್ದು ಅಂತ ತೋರಿಸೋದಕ್ಕೆ ಇವರು ಕಾಯ್ತಾ ಇರ್ತಾರೆ. ಅದಕ್ಕಾಗಿ ಇಮಿಡಿಯೇಟಾಗಿ ರಿಯಾಕ್ಷನ್ ಕೊಡೋಲ್ಲ. ಇಮಿಡಿಯೇಟಾಗಿ ಕೆಲವೊಬ್ಬ ಜನಗಳು ಇಮಿಡಿಯೇಟಾಗಿ ಆ ಕೋಪ ಬಂದರೆ ಡೈರೆಕ್ಟಾಗಿ ನೀವು ಈ ರೀತಿ ಹೇಳೋದು ನನಗಿಷ್ಟ ಆಗಲಿಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಫ್ರೆಂಡ್ಲಿಯಾಗಿ ಇರ್ತಾರೆ. ಬಟ್ ಈ ವ್ಯಕ್ತಿಗಳು ತುಂಬ ಕಾಲ್ಪನಿಕ ಜೀವಿಗಳು, ಅಂದರೆ ತುಂಬ ಯೋಚನೆ ಮಾಡ್ತಾ ಇರ್ತಾರೆ. ಆ ವ್ಯಕ್ತಿಯ ಹೇಳಿರುವಂತಹ ಮಾತನ್ನು ತುಂಬ ದಿನಗಳ ಕಾಲ ಮೈಂಡಲ್ಲಿ ರೌಂಡ್ ಆಗ್ತಾ ಇರುತ್ತೆ. ಆ ವ್ಯಕ್ತಿಯನ್ನು ನೋಡಿದ ಪ್ರತಿ ಕ್ಷಣವೂ ಅದೇ ಮಾತು ನೆನಪಾಗ್ತಾ ಇರುತ್ತೆ. ಆದ್ದರಿಂದ ಆ ಸರಿಯಾದ ಅವಕಾಶಕ್ಕೋಸ್ಕರ ವೆಯ್ಟ್ ಮಾಡ್ತಾ ಅಂತಹ ಅವಕಾಶ ಬಂದಿರುವಂತಹ ಸಂದರ್ಭಗಳಲ್ಲಿ ಇವರು ತಮ್ಮಲ್ಲಿರುವಂತಹ ಆ ವಿಷಯ ಏನಿದೆಯೋ ಆ ವಿಷಯದ ಬಗ್ಗೆ ಅಂದರೆ ಈ ಏನಂತಾರೆ, ಈ ಪ್ರತಿ ಸ ಅದಕ್ಕೆ ಸರಿಯಾದ ಗುಣಪಾಠ ಕಲಿಸುವುದಕ್ಕೆ ಅಥವಾ ಅವರಿಗೆ ರಿವೆಂಜ್ ಸೇಡು ತೀರಿಸ್ಕೊಳ್ಳೋದಕ್ಕೆ ಅವಕಾಶಗಳನ್ನು ಹುಡುಕ್ತಾ ಇರ್ತಾರೆ. ಇನ್ನು ಆರೋಗ್ಯದ ಬಗ್ಗೆ, ಅವರ ಆರೋಗ್ಯದ ಬಗ್ಗೆ ಯಾವುದೇ ರೀತಿ ಕೇರ್ ಇರಲ್ಲ. ಯಾಕಂದರೆ ಆರೋಗ್ಯದ ಬಗ್ಗೆ ತುಂಬ ಸಮಯಗಳಲ್ಲಿ ಎಲ್ಲರಿಗೂ ಸಜೆಷನ್ಸ್ ಕೊಡ್ತಿರ್ತಾರೆ, ಕುಟುಂಬಸ್ಥರ ಆರೋಗ್ಯದ ಬಗ್ಗೆ ವಿಚಾರಿಸ್ತಾ ಇರ್ತಾರೆ, ಕುಟುಂಬ ಜವಾಬ್ದಾರಿಗಳನ್ನೆಲ್ಲ ನಿಭಾಯಿಸ್ತಾ ಇರ್ತಾರೆ. ಅಥವಾ ಅವರ ಅದರ ಆದರೆ ಅವರ ಸ್ವಂತ ಆರೋಗ್ಯದ ಬಗ್ಗೆ ಅಷ್ಟು ಸೀರಿಯಸ್ಸು ನೆಸ್ ಇರೋಲ್ಲ. ಆದ್ದರಿಂದ ಇವರು ಮುಖ್ಯವಾಗಿ ಹೊರಗಡೆ ಪ್ರಪಂಚ, ಸಮಾಜ ಇವೆಲ್ಲ ಯೋಚನೆ ಮಾಡೋಕ್ಕೆ ಮುಂಚೆ ನಿಮ್ಮದೇ ಆಗಿರುವಂತಹ ಆರೋಗ್ಯ, ನಿಮ್ಮದೇ ಆರೋಗ್ಯ, ನಿಮ್ಮದೇ ಆಗಿರುವಂತಹ ಒಂದು ಜೀವನವನ್ನು ನೀವು ಕಂಡ್ಕೋಬೇಕಾಗಿರುತ್ತೆ. ಅದರ ಬಗ್ಗೆ ತುಂಬ ಶ್ರದ್ಧೆ ಇಡಬೇಕಾಗಿರುತ್ತೆ. ನಾವು ವಿಶಾಲವಾಗಿರುವಂತಹ ನೇತ್ರಗಳನ್ನು ಹೊಂದಿರುತ್ತಾರೆ. ಅದಕ್ಕೆ ಈ ವೃಶ್ಚಿಕ ರಾಶಿಯವರು ತುಂಬ ಕೆಲವು ಜನರಲ್ಲಿ ಟೂ ಡಿಫ್ರೆಂಟ್ ಪೀಪಲ್ ಇರ್ತಾರೆ. ತುಂಬ ಕೆಲವು ಜನ ತುಂಬ ಸೆನ್ಸಿಟಿವ್ ಇರ್ತಾರೆ, ಕೆಲವೊಂದು ಜನ ತುಂಬ ಹಠಮಾರಿಗಳ ಥರ ವರ್ತನೆ ಮಾಡ್ತಾ ಇರ್ತಾರೆ. ಈ ರೀತಿ two type of different kind of nature ಪೀಪಲ್ನ ನಾವು ವೃಶ್ಚಿಕ ರಾಶಿಯಲ್ಲಿ ಕಾಣಬಹುದು. ಇನ್ನು ಫಿಸಿಕಲ್ ನೀಡ್ಸ್ಗೋಸ್ಕರ, ಅದು ಬಟ್ಟೆ ಆಗಿರ್ಬೋದು ಅಥವಾ ಸುಂದರವಾಗಿ ಕಾಣಿಸ್ಬೇಕನ್ನುವಂತಹ ಕೆಲವೊಂದು ಸೌಂದರ್ಯ ಸಾಧನೆಗಳಿಗೋಸ್ಕರ ಆಗಿರ್ಬೋದು, ಗೋಲ್ಡ್ ಜ್ಯುವೆಲರಿಗೋಸ್ಕರ ಆಗಿರ್ಬೋದು, ಅಂದರೆ ಮುಖ್ಯವಾಗಿ ತುಂಬ ಚೆನ್ನಾಗಿ ಕಾಣಿಸ್ಕೋಬೇಕು ಅನ್ನುವಂತಹ ವಿಷಯಗಳಿಗೋಸ್ಕರ ತುಂಬ ಖರ್ಚನ್ನು ಮಾಡೋದಕ್ಕೆ ಹಿಂದೆ ಮುಂದೆ ನೋಡಲ್ಲ. ಇನ್ನು ಯಾವುದಾದ್ರೂ ಒಂದು ದುಶ್ಚಟಗಳು ಅಥವಾ ಏನಾದರೂ ಸ್ಮೋಕಿಂಗ್ ಆಗಿರ್ಬೋದು, ಡ್ರಿಂಕಿಂಗ್ ಆಗಿರ್ಬೋದು ಮತ್ತು ಯಾವುದೋ ಒಂದು ಯಾವ ಕೆಟ್ಟ ಅಭ್ಯಾಸವನ್ನು ಇವರಿಗೆ ತುಂಬ ಬೇಗ ಕಲ್ತ್ಕೊಂಡು ಬಿಡ್ತಾರೆ. ಮತ್ತು ಆ ಕಲ್ತ್ಕೊಂಡ್ಮೇಲೆ ಬಿಡುವಾಗ ತುಂಬ ಕಷ್ಟ ಆಗುತ್ತೆ. ತುಂಬ ದಿನಗಳ ಕಾಲ ಇವರ ಪ್ರಯತ್ನ ಮಾಡಬೇಕಾಗಿರುತ್ತೆ. ಅಷ್ಟು ಬೇಗ ಆ ಕಲ್ತ್ಕೊಂಡಿರುವಂತಹ ಅಭ್ಯಾಸವನ್ನು ಬಿಡಿಯೋ ಬಿಡೋಕ್ಕಾಗಲ್ಲ. ಆದ್ದರಿಂದ ಈ ವೃಶ್ಚಿಕ ರಾಶಿಯವರು ಈ ರೀತಿ ಕೆಟ್ಟ ಅಭ್ಯಾಸಗಳಿಗೆ, ದುರಭ್ಯಾಸಗಳಿಗೆ, ದುಸ್ಸಹವಾಸಗಳಿಗೆ ಎಷ್ಟು ದೂರ ಇದ್ದರೆ ಅಷ್ಟು ಪ್ರಾಮಾಣಿಕವಾಗಿ, ಅಷ್ಟು ನಿಬದ್ಧತೆಯಿಂದ ಮುಂದಿನ ದಿನಗಳಲ್ಲಿ ಅಷ್ಟು ಯಶಸ್ಸನ್ನು, ಸ್ಥಿರತ್ವವನ್ನು ಜೀವನದಲ್ಲಿ ಕಾಣ್ತಾರೆ. ಆದರೆ ಇವರಲ್ಲಿ ಕೆಲವೊಂದು ನೇಚರ್ ಯಾವ ರೀತಿ ಇರಂತ ಕೆಲವೊಂದು ಒಪಿನಿಯನ್ಸ್ ಹೇಳ್ತಾ ಇರ್ತಾರೆ, ಅಭಿಪ್ರಾಯಗಳನ್ನು ಬೇಗ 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 ಚೇಂಜ್ ಮಾಡ್ಕೊಳ್ತಾ ಇರ್ತಾರೆ, ಜಸ್ಟ್ ಕೀಪ್ ಆನ್ ಚೇಂಜಿಂಗ್. ಆ ರೀತಿ ಒಂದು ಸ್ಥಿರವಾಗಿರುವಂತಹ ಅಭಿಪ್ರಾಯ ಇರೋಲ್ಲ. ಇನ್ನು ಟು ಬಿ ಫ್ರ್ಯಾಂಕ್ ಹೇಳಬೇಕು ಅಂದರೆ ವಿಶ್ವಾಸಕ್ಕೆ ಅಥವಾ ನಂಬಿಕೆಗೆ ಕೆಲವೊಂದು ಜನ ಇವ್ರನ್ನ ನಿಂದನೆ ಮಾಡ್ತಾ ಇರ್ತಾರೆ, ನೀವು ವಿಶ್ವಾಸಕ್ಕೆ ತಕ್ಕ ವ್ಯಕ್ತಿಯಲ್ಲ, ನಂಬದಾಗಿರುವಂತಹ ವ್ಯಕ್ತಿಯಲ್ಲ ಅಂತ. ಬಟ್ ಇವರಲ್ಲಿರುವಂತಹ ಒಂದು ಪ್ರಾಮಾಣಿಕತೆ ಆಗಿರ್ಬೋದು, ಮಾತಿನ ಶೈಲಿ ಆಗಿರ್ಬೋದು, ಇವರು ನೋಡ್ತಾ ಇರುವಂತಹ ಪ್ರಪಂಚ ಆಗಿರ್ಬೋದು, ಇವರ ಜೀವನ ವಿಧಾನ ಈ ರೀತಿ ಇರುತ್ತೆ ಅಂತ ಬೇರೆಯವರಿಗೆ ಅರ್ಥ ಮಾಡಿಸೋದಕ್ಕೆ ಪ್ರಯತ್ನ ಮಾಡಿದರೂ ಕೆಲವೊಂದು ಸಂದರ್ಭಗಳಲ್ಲಿ ವೈಫಲ್ಯವನ್ನು ಹೊಂದುತ್ತಾರೆ, ತುಂಬ ಕಷ್ಟಪಡ್ತಾರೆ. ಈ ವೃಶ್ಚಿಕ ರಾಶಿಯಲ್ಲಿ ಹುಟ್ಟಿರುವಂತಹ ಜನಗಳಿಗೆ ಮುಖ್ಯವಾಗಿ ಈ ಮಾಡಿರುವಂತಹ ಕಷ್ಟ ಏನಿದೆಯೋ, ಈ ಎಫರ್ಟ್ ಅನ್ನೋದೆಯೋ ತುಂಬ ಸ ಟೈಮ್ಗಳಲ್ಲಿ ಥೆಫ್ಟ್ ಆಗುವುದಕ್ಕೆ, ಚೌರ್ಯವಾಗುವುದಕ್ಕೆ ಕಾರಣವಾಗ್ತಾ ಇರುತ್ತೆ. ಇವರಲ್ಲಿರುವಂತಹ ಪ್ರತಿಭಾ ಸಾಮರ್ಥ್ಯಗಳನ್ನು ಇವರು ಬೇರೆಯವರು ಬಂದು ಅಚಾನಕ್ಕಾಗಿ ಇವರು ಮಾಡಿರುವಂತಹ ಕೆಲಸಗಳನ್ನು ನಾವು ಮಾಡಿದ್ದೀವಿ ಅಂತ ಹೇಳಿಬಿಟ್ಟು ಕ್ರೆಡಿಟ್ ತಗೊಂಡು ಇವರನ್ನು ಅಂದರೆ ಕೆಲವೊಂದು ವಿಷಯಗಳಲ್ಲಿ ದೂರ ಇಡೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಇವರಲ್ಲಿರುವಂತಹ ಪ್ರಾಮಾಣಿಕತೆ ಆಗಿರ್ಬೋದು, ಇವರಲ್ಲಿರುವಂತಹ ಒಂದು ಧರ್ಮ ಅನ್ನೋದಾಗಿರ್ಬೋದು, ವೃತ್ತಿಯಲ್ಲಿ ಸಾಕಷ್ಟು ಸಂಕಷ್ಟಗಳನ್ನು ತಂದುಕೊಡುತ್ತೆ. ಅದು ಸಂಸ್ಥೆಯ ಮುಖಾಂತರ ಆಗಿರ್ಬೋದು, ಮೇಲಧಿಕಾರಿಗಳ ಮುಖಾಂತರ ಆಗಿರ್ಬೋದು, ಇವರಿಗೆ ವಿಭಿನ್ನವಾಗಿರುವಂತಹ ಅಭಿಪ್ರಾಯ ಭೇದಗಳನ್ನೋದಿರುತ್ತೆ. ಆದ್ದರಿಂದ ಕೆಲವೊಂದು ವ್ಯಕ್ತಿಗಳ ಮಧ್ಯೆ ಇವರು ಕೆಲಸಗಳನ್ನು ಕಂಟಿನ್ಯೂ ಮಾಡದೆ ಇವರೇ ಬಿಟ್ಟು ಬಡ ಅಂದರೆ ಕೆಲವೊಂದು ಸಮಯ ಇವರೇ ಈ ಆತ್ಮಾಭಿಮಾನಕ್ಕೆ, ಸ್ವಾಭಿಮಾನಕ್ಕೆ ಧಕ್ಕೆ ಬರುತ್ತದೆ ಅಂತ ಆ ಮಾಡ್ತಾ ಇರುವಂತಹ ಉದ್ಯೋಗ ಎಷ್ಟೇ ವ್ಯಾಲ್ಯೂ ಆಗಿರಲಿ ಅದನ್ನು ಬಿಟ್ಟು ಹೊರಗಡೆ ಬರೋದಕ್ಕೆ ಹಿಂದೆ ಮುಂದೆ ನೋಡಲ್ಲ. ಈ ರೀತಿ ವ್ಯಕ್ತಿಗಳು ದೃಢ ನಿಶ್ಚಯ, ದೃಢವಾಗಿರುವಂತಹ ಸ್ವಾಭಿಮಾನ ಇರುವಂತಹ ವೃಶ್ಚಿಕ ರಾಶಿಯವರ ಬಗ್ಗೆ ಕೆಲವೊಂದು ವಿಷಯಗಳನ್ನು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. I think ಈ ವಿಷಯಗಳು ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತಾ ಇದ್ದೇನೆ. ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.